Did you know that learning Microsoft Power BI can be the smartest move to make in your career right now? Because companies like SAP, Mphasis, Capgemini, Accenture, Larsen & Toubro, Wipro, Sony, Infosys, and many more are hiring professionals who can build dashboards in Power BI, just like this. And if you aspire to work with these companies with an amazing salary package, Power BI is a must-have skill for you. You don't even need to know how to code or have any prior experience in the skill to learn it. Hi, I'm Jatan Shah, a Microsoft certified trainer, and after helping over 32,000 professionals master Did you know that learning Microsoft Power BI can be the smartest move to make in your career right now?
ಎಲ್ಲಿ?
Because companies like SAP, Mphasis, Capgemini, Accenture, Larsen & Toubro, Wipro, Sony, Infosys, and many more are hiring professionals who can build dashboards in Power BI, just like this. And if you aspire to work with these companies with an amazing salary package, Power BI is a must-have skill for you. You don't even need to know how to code or have any prior experience in the skill to learn it. Hi, I'm Jatan Shah, a Microsoft certified trainer, and after helping over 32,000 professionals master
ಎಲ್ಲಿ? ರಮೇಶ್,
फोन बात करो आगे।
ठीक, ಬನ್ನಿ. ಒನ್ ಪರ್ಸನ್. ಎಲ್ಲರಿಗೂ ನಮಸ್ಕಾರ. ಒಂದು ಇವತ್ತು ನಮ್ಮ CCB team ಎಲ್ಲ ಜಾಯಿಂಟ್ ಕಮಿಷನರ್, DCP ಮತ್ತು ಅವ್ರ ಟೀಮ್ ಅವರು ಸೇರಿ ಒಂದು ಟೆಕ್ನಿಕಲ್ ತುಂಬ ಒಳ್ಳೆ ಕೆಲಸ ಮಾಡಿ ಟೆಕ್ನಿಕಲ್ ಆಧಾರದ ಮೇಲೆ ಎರಡು ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಫಸ್ಟ್ ಕೇಸಲ್ಲಿ ಇದು ಪ್ಯೂರ್ಲಿ ಒಂದು ಟೆಕ್ನಿಕಲ್ ಆಧಾರದ ಮೇಲೆ ಕೆಲಸ ಮಾಡಿ ಮೋರ್ ದೆನ್ 702, 702 ಸಿಮ್ ಕಾರ್ಡ್, ಅದು ಬೇರೆ ಬೇರೆ ಕಂಪನಿದು, ಏರ್ಟೆಲ್, BSNL ಮತ್ತು ವೋಡಾಫೋನ್, ಅದು ಸಂಬಂಧಪಟ್ಟು 702 ಸಿಮ್ ಕಾರ್ಡ್ಸ್. ಇದು ಒಂದು ಸಿಮ್ ಬಾಕ್ಸ್, ನಾವು ಏನು ಹೇಳ್ತೀವಿ ಸಿಮ್ ಬಾಕ್ಸ್, ಇಲ್ಲಿಗಲ್ ಆಪರೇಷನ್ ಇತ್ತು. ಇದು ವೈಟ್ ಫೀಲ್ಡ್ ಲಿಮಿಟ್ಸ್ ಅಲ್ಲಿ ಅವರು ಪತ್ತೆ ಮಾಡಿದ್ದಾರೆ ವೈಟ್ ಫೀಲ್ಡ್ ಅಲ್ಲಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಇಂದ ದೂರದ ಆಧಾರದ ಮೇಲೆ ಯಾವ ರೀತಿ ಇಂಟರ್ನ್ಯಾಷನಲ್ ಕಾಲ್ಸ್ಗೆ ಅವರು ಲೋಕಲ್ ಕಾಲ್ಸ್ ಅಂತ ಡೈವರ್ಟ್ ಮಾಡಿ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮುಖಾಂತರ ರೆವಿನ್ಯೂ ಲಾಸ್ ಆಗಿತ್ತು ಸರ್ಕಾರಕ್ಕೆ. ಸೊ ಅದರಲ್ಲಿ ಸುಮಾರು 6 ತಿಂಗಳಿಂದ ಇದು ನೆಟ್ವರ್ಕ್ ಚಾಲನೆಯಲ್ಲಿತ್ತು. ನಮ್ಮ ಕೆಲವು ಮಾಹಿತಿದ ಆಧಾರ ಮೇಲೆ ನಮ್ಮ ಅವರು CCB ಅವರು ಒಳ್ಳೆ ಕೆಲಸ ಮಾಡಿ ಇಬ್ಬರು ಜನಗೆ, ಸದ್ಯಕ್ಕೆ ಇಬ್ಬರು ಜನಗೆ ಅರೆಸ್ಟ್ ಮಾಡಿದರು ಅವರು. ಇದು ಎಲ್ಲ ಕ್ವಾಂಟಿಫೈ ಮಾಡಲಿಕ್ಕೆ, ಅಂದರೆ ಎಷ್ಟು ಲಾಸ್ ಆಗಿದೆ ಅದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಕಡೆಯಿಂದ ನಮಗೆ ಡೀಟೇಲ್ ಮಾಹಿತಿ ಬರುತ್ತೆ. ಬಟ್ ಮೋರ್ ದೆನ್ ಕ್ರೋರ್ಸ್ ಇದರಲ್ಲಿ ಸುಮಾರು ಜಾಸ್ತಿನೇ ಲಾಸ್ ಆಗಿದೆ. ಬಟ್ ಈಗ ಎಕ್ಸಾಕ್ಟ್ ಅಮೌಂಟ್ ಎಷ್ಟು ಲಾಸ್ ಆಗಿದೆ ಅದು ಹೇಳಲಿಕ್ಕೆ ಬರಲ್ಲ, ಯಾಕೆಂದರೆ ಅದು ಕ್ವಾಂಟಿಫೈ ಮಾಡ್ತಾರೆ, ಯಾಕೆಂದರೆ ಬೇರೆ ಬೇರೆ ಕಾಲ್ಸ್ ಬೇರೆ ಬೇರೆ ಕಡೆ ಲ್ಯಾಂಡ್ ಆಗಿದೆ. ಮೂಲತಃ ಇದು ಒಂದು ಫಾರಿನ್ ಹ್ಯಾಂಡ್ಲರ್ ಅವ್ರಿಗೆ ತಿಂಗಳ ತಿಂಗಳಿಗೆ ಒಂದು ಅಮೌಂಟ್ ಇಲ್ಲಿಂದ ಹೋಗ್ತಿತ್ತು ಹವಾಲಾ ಮುಖಾಂತರ. ಅವರು ಇದು ಫೆಸಿಲಿಟೇಟ್ ಮಾಡ್ತಿದ್ರು. ಅಲ್ಲಿಂದ ಫಾರಿನ್ ಕಂಟ್ರೀಸಿಂದ ಏನು ಕಾಲ್ ಬರ್ತಾ ಇದೆ ಇಂಡಿಯಾಗೆ, ಅದು ಚೀಪಾಗಿ ಬರಲಿ ಅಂತ ಇದರಲ್ಲಿ ಈ ನೆಟ್ವರ್ಕ್ ಆಪರೇಟ್ ಆಗ್ತಿತ್ತು. ಇದರಲ್ಲಿ ಸದ್ಯಕ್ಕೆ ರೆವೆನ್ಯೂ ಲಾಸ್ದು ಅಷ್ಟೇ ನಮಗೆ ಗೊತ್ತಾಗ್ತಾ ಇದೆ. ಆದರೆ ಇನ್ನೂ ಡೀಟೇಲ್ ಇನ್ವೆಸ್ಟಿಗೇಷನ್ ಬೇಕು. ಏನೋ ಬೇರೆ ಡೇಟಾ ಲಾಸ್ ಅಥವಾ ಬೇರೆ ಏನಾದರೂ ಕ್ರೈಮ್ ಆ್ಯಂಗಲ್ ಇದೆ ಇದರಲ್ಲಿ, ಅದರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ. ಇಬ್ಬರು ಜನಕ್ಕೆ ಅವರು ಅರೆಸ್ಟ್ ಮಾಡಿದ್ದಾರೆ CCB ಅವರು. ಇದು ವೈಟ್ ಫೀಲ್ಡ್ ಲಿಮಿಟ್ಸ್ ಸಂಬಂಧಪಟ್ಟಿದೆ. ಕಾಲಿಗೆ ಗೋ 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 ಈ ಕಡೆ ಬಂದು ಇನ್ನೊಂದು ಕೇಸಲ್ಲಿ
ಸರ್, ಈ ಸಿಮ್ ಕಾರ್ಡ್ ವಿಚಾರದಲ್ಲಿ ಈ ಕಳೆದ 2 ವರ್ಷದಿಂದ ಇದೇ ರೀತಿಯಲ್ಲಿ ಅಫೆಂಡರ್ಸ್ಗಳನ್ನ ಅರೆಸ್ಟ್ ಮಾಡಿದ್ದಾರೆ.
ಹಾ ನಾನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತೇನೆ. ಇನ್ನೊಂದು ಸೇಮ್ ಸಿಮ್ ಬಾಕ್ಸ್ ವಿಚಾರದಲ್ಲಿ ಇದು ಬೇರೆ ಟೈಪ್ ಒಂದು ಮೋಡಸ್ ಇದೆ. ಇದರಲ್ಲಿ NCRP portal ನಾವು ಏನೋ ನಮ್ಮದು 1930 ನಂಬರ್ ಇದೆ, ಆ ಮುಖಾಂತರ ಕೇಸ್ ರಿಜಿಸ್ಟರ್ ಆಗಿದೆ ಒಂದು ರಾಮಮೂರ್ತಿ ನಗರಲ್ಲಿ. ಅದರಲ್ಲಿ ಅಂದಾಜು 1.5 ಕೋಟಿದು ಸೈಬರ್ ಫ್ರಾಡ್ ಆಗಿತ್ತು. ಅದು ಕೇಸ್ ರಿಜಿಸ್ಟರ್ ಆಗಿ ಮತ್ತೆ ನಮ್ಮ ಟೆಕ್ನಿಕಲ್ ಇನ್ಫಾರ್ಮೇಷನ್ ಮತ್ತು ಬೇರೆ ಮಾಹಿತಿದ ಆಧಾರದ ಮೇಲೆ ಇದು ರಾಮಮೂರ್ತಿ ನಗರ್ ವ್ಯಾಪ್ತಿಯಲ್ಲಿ ಒಂದು ಈ ಒಂದು IT ಒಂದು ಆಫೀಸ್ ಅಂತ ಫ್ರಂಟಲ್ಲಿ ಇಟ್ಟು ಸುಮಾರು ಬೇರೆ ಕೆಲಸ ಆಗ್ತಿತ್ತು ಅಂತ ನಮಗೆ ಮಾಹಿತಿ ಬಂತು. ಇದು ಸ್ವಲ್ಪ ಡಿಫಿಕಲ್ಟ್ ಆಯಿತು ನಮ್ಮ CCB ಅವ್ರಿಗೆ ಭೇದಿಸಲಿಕ್ಕೆ. ಆದರೆ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಅವ್ರಿಗೆ ಕರೆಸಿ ನಾವೆಲ್ಲ ಡೀಟೇಲ್ಸ್ ಪ್ಯಾಟರ್ನ್ ಸ್ಟಡಿ ಮಾಡಿದ ಮೇಲೆ ಇದು ಭಾಳ ಯುನಿಕ್ ಇದೆ. ಅವ್ರು ಏನು ಮಾಡ್ತಿದ್ರು, ಅವರೇ ಸೈಬರ್ ಫ್ರಾಡ್ ಮಾಡಿ ಇನ್ ಟರ್ನ್ ಅವರೇ ಲೀಗಲ್ ಹೆಲ್ಪ್ ಕೊಡ್ತೀವಿ ಅಂತ ಜನಕ್ಕೆ ಮೋಸ ಮಾಡ್ತಿದ್ರು. ಬೇರೆ ಬೇರೆ ಹೆಸರಲ್ಲಿ ಲೀಗಲ್ ಏಡ್ ಅಥವಾ quick Moto legal service, India legal service ಅಂತ ಬೇರೆ ಬೇರೆ ಹೆಸರಲ್ಲಿ ಅವರು ಆಪರೇಟ್ ಮಾಡಿ ಒನ್ ಪರ್ಟಿಕ್ಯುಲರ್ ಕೇಸಲ್ಲಿ 1.5 ಕೋಟಿ ಒಬ್ಬಂದು ಫ್ರಾಡ್ ಆಗಿದೆ, ಒಬ್ಬಂದು ಸೈಬರ್ ಫ್ರಾಡ್ ಆಗಿದೆ. ಅದೇ ವ್ಯಕ್ತಿ ಕಡೆಯಿಂದ ಇವರು ಅಂದಾಜು more than 15 lakhs, 15 lakhs, 12.5 lakhs ಅದು ಲೀಗಲ್ ಫೀಸ್ ಆಧಾರದ ಮೇಲೆ ಲೀಗಲ್ ಫೀಸ್ ಕೊಡಿ, ನಾವು ನಿಮ್ಮದು ಏನು ಅಮೌಂಟ್ ಹೋಗಿದೆ ನಾವು ಲೀಗಲಿ ನಿಮಗೆ ವಾಪಸ್ ಕೊಡಿಸ್ತೀವಿ ಕೋರ್ಟ್ ಮುಖಾಂತರ ಅಂತ ಅವ್ರಿಗೆ ಮತ್ತೆ ಮೋಸ ಮಾಡಿದ್ದಾರೆ. ಸೊ ಇದು ಒಂದು ಕೇಸ್ ರಿಜಿಸ್ಟರ್ ಆದ ಮೇಲೆ ನಾವು ಈ ಪರ್ಟಿಕ್ಯುಲರ್ ನೆಟ್ವರ್ಕ್ ನಮ್ಮ CCB ಅವರು ಭೇದಿಸಿದ್ದಾರೆ. ಅವರು ಇನ್ನೂ ಡೀಟೇಲ್ ಆಗಿ ಇದು ಮಾಡುವಾಗ ಇಲ್ಲಿವರೆಗೆ 29 ಕೇಸಸ್ Registered cases ಇದೆ ಇದು ಆಲ್ ಓವರ್ ಇಂಡಿಯಾ, ಬೇರೆ ಬೇರೆ ಸ್ಟೇಟ್ಸಲ್ಲಿ. ನಾವು ಇನ್ನೂ ಡೀಟೇಲ್ಸ್ ಆಗಿ ಪತ್ತೆ ಮಾಡ್ತಾ ಇದ್ದೀವಿ ಅದರಲ್ಲಿ. ಇದು ತುಂಬ ಸೀರಿಯಸ್ ಆಫೆನ್ಸ್ ಇದೆ, ಯಾಕೆಂದರೆ ಆಲ್ರೆಡಿ ಒಂದ್ಸರಿ ಯಾರಿಗೆ ಫ್ರಾಡ್ ಅವರು ವಿಕ್ಟಿಮ್ ಆಗಿದ್ದಾರೆ, ಅವರು ಇನ್ನೊಂದು ಸರಿ ಅವ್ರಿಗೆ ಮೋಸ ಮಾಡಿ ಮತ್ತೆ ನಮಗೆ ದುಡ್ಡು ವಾಪಸ್ ಕೊಡಿಸ್ತೀವಿ ಅಂತ ಆ ನಿಟ್ಟಿನಲ್ಲಿ ಇದು ಮಾಡ್ತಾ ಇದ್ರು. ಇದರಲ್ಲಿ ಸುಮಾರು ಮೊಬೈಲ್ ಫೋನ್ಸ್, CPU ಮತ್ತು ಬೇರೆ ಬೇರೆ ಚೆಕ್ ಬುಕ್ಸ್, ಕಂಪ್ನಿ ಡಾಕ್ಯುಮೆಂಟ್ಸ್ ಅದೆಲ್ಲ ಸೀಸ್ ನಾವು ಮಾಡಿದ್ದೀವಿ. ಒಬ್ಬ ಆರೋಪಿ ಸದ್ಯಕ್ಕೆ ಸಿಕ್ಕಿದ್ದಾನೆ. ಇವರು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ IT ಒಂದು ಆಫೀಸ್ ಓಪನ್ ಮಾಡಿದರು. ಮತ್ತು ನಮ್ಮ ಈಗ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಪ್ರಕಾರ ಬೇಗ ಬೇಗ ಅಂದರೆ 4-5 ತಿಂಗಳಲ್ಲಿ ಒಂದೊಂದು ಲೊಕೇಶನ್ ಚೇಂಜ್ ಮಾಡಿ ಆಪರೇಟ್ ಮಾಡ್ತಾಯಿದ್ರು. ಸೊ ಇದು ಒಂದು ಕೂಡ ಬಹಳ ಒಳ್ಳೆ ಕೇಸ್ CCB ಅವರು.
ਕਦੇ ਰਾਜਾ ਕਦੇ ਕੁਲੀ ਚ ਨਾ ਕੁਲੀ ਚ ਨਾ ਕੁਲੀ ਡਿੱਗਦੇ ਆ।